ಎಸ್ಎಸ್ಕೆ ನ್ಯೂಸ್ಗೆ ಸ್ವಾಗತ. ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕಿನ ಆವಣಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಅದ್ಧೂರಿ ರೀತಿಯಲ್ಲಿ ಮಾದಿಗ ಸಮಾಜದ ಕುಲದೇವರಾದ ಶ್ರೀ ಆದಿಜಾಂಬವ ಜಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ. ಶುಕ್ರವಾರದಂದು ಟ್ರಸ್ಟಿನ ಪದಾಧಿಕಾರಿಗಳೊಂದಿಗೆ ಕರ್ನಾಟಕ ಮಾದಿಗ ದಂಡೋರ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಎಂ ಶಂಕರಪ್ಪನವರ ನೇತೃತ್ವದಲ್ಲಿ ಗಜಸ್ತಂಭಕ್ಕೆ ಪೂಜೆ ಸಲ್ಲಿಸಿ ಜಾತ್ರೆಯ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಈ ಪವಿತ್ರ ಕ್ಷೇತ್ರದ ಜಾತ್ರೆಯು ಫೆಬ್ರವರಿ 22, 2025ರಂದು ವಿಜೃಂಭಣೆಯಿಂದ ನಡೆಯಲಿದೆ. ಈ ಮಹಾ ಜಾತ್ರೆಯಲ್ಲಿ ಟ್ರಸ್ಟಿನ ಪದಾಧಿಕಾರಿಗಳು ಹಾಗೂ ಎಂ ಶಂಕರಪ್ಪ ಅವರ ನೇತೃತ್ವದಲ್ಲಿ ಭಕ್ತಾದಿಗಳಿಗೆ ಭವ್ಯ ಸ್ವಾಗತ ಕಲ್ಪಿಸಲಾಗುವುದು. ಶ್ರೀ ಆದಿಜಾಂಬವ ಸ್ವಾಮಿಯ ಕೃಪೆಯಿಂದ ಮಾದಿಗ ಸಮಾಜದ ಒಗ್ಗಟ್ಟನ್ನು ಉದ್ದೇಶಿಸಿ ಮತ್ತು ನಮ್ಮ ಸಂಸ್ಕೃತಿಯನ್ನು ಸಂರಕ್ಷಿಸುವ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಅತ್ಯಂತ ಶ್ರದ್ಧೆಯಿಂದ ಆಯೋಜಿಸಲಾಗಿದೆ. ಜಾತ್ರೆ ವೇಳೆ ಹೂವಿನ ಪೂಜೆ, ಧಾರ್ಮಿಕ ವಿಧಿವಿಧಾನಗಳು, ಅನ್ನ ಸಂತರ್ಪಣೆ, ಭಕ್ತಿಯ ಗಾನ ಹಾಗೂ ಮಾದಿಗ ಸಮಾಜದ ಮುಖಂಡರೊಂದಿಗೆ ವಿಶೇಷ ಸಭೆಗಳನ್ನು ನಡೆಸಲಾಗುವುದು. ರಾಜ್ಯದ ವಿವಿಧೆಡೆಗಳಿಂದ ಭಕ್ತಾದಿಗಳು ಆಗಮಿಸುವ ನಿರೀಕ್ಷೆ ಇದ್ದು, ಸಮಸ್ತ ಭಕ್ತಾದಿಗಳನ್ನು ಈ ಪವಿತ್ರ ಜಾತ್ರೆಗೆ ಸಹರಸದೊಂದಿಗೆ ಆಹ್ವಾನಿಸಲಾಗುತ್ತದೆ. ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಎಂ ಶಂಕರಪ್ಪ ಅಧ್ಯಕ್ಷರು, ಕೃಷ್ಣಪ್ಪ ಎಚ್, ವೆಂಕಟೇಶಪ್ಪ, ಕೋಲಾರ ಶ್ರೀನಿವಾಸ್, ಮುನಿಗಂಗಪ್ಪ, ಮುನಿಯಪ್ಪ, ಪಿಚಗೊಂಡಹಳ್ಳಿ ವೆಂಕಟರಾಮ, ಮಲ್ಲಹಳ್ಳಿ ವೆಂಕಟಸ್ವಾಮಿ, ಖಜಾಂಚಿ ಮತ್ತು ಉಪಾಧ್ಯಕ್ಷರುಗಳು, ಇನ್ನು ಹಲವು ಟ್ರಸ್ಟಿನ ಪದಾಧಿಕಾರಿಗಳು ಹಾಗೂ ಸಂಘದ ಪದಾಧಿಕಾರಿಗಳು ಭಾಗವಹಿಸುತ್ತಾರೆ. ನಿಮ್ಮ ಆಗಮನಕ್ಕೆ ಆರ್ಥಿಕ ಸ್ವಾಗತ.
ಆವಣಿಯ ಶ್ರೀ ಕ್ಷೇತ್ರದಲ್ಲಿರ್ತಕ್ಕಂಥ ಜಾಂಬವಂತರ ಜಾತ್ರೆಯು ಇದೇ ತಿಂಗಳು ಫೆಬ್ರವರಿ 22, 2025ರಲ್ಲಿ ಜಾತ್ರೆ ನಡೆಯುವುದರಿಂದ ಈ ಶ್ರೀ ಕ್ಷೇತ್ರದಲ್ಲಿ, ಆವಣಿ ಕ್ಷೇತ್ರದಲ್ಲಿ ಕ್ಷೇತ್ರಪಾಲಕರಾಗಿರ್ತಕ್ಕಂಥ ಜಾಂಬವಂತನು ಈ ಪ್ರಪಂಚದ ಸೃಷ್ಟಿಗೆ ಮೂಲ ಪುರುಷನು, ದೇವ ದೇವತೆಗಳ ನಾಲ್ಕು ಯುಗಗಳ ಶ್ರೀಮನ್ನಾರಾಯಣ ದಶಾವತಾರಗಳನ್ನು ಕಂಡಿರ್ತಕ್ಕಂಥ ಚಿರಂಜೀವಿ ಶ್ರೀ ಜಾಂಬವಂತನ ಚರಿತ್ರಾರ್ಹವಾಗಿರೋದ್ರಿಂದ ಅವರ ಭಕ್ತಾದಿಗಳು ಸರ್ವರು ಬಂದು ಶ್ರೀ ಜಾಂಬವಂತರ ಆಶೀರ್ವಾದ ಪಡಿಬೇಕಂತೇಳಿ ಈ ಮೂಲಕ ಟ್ರಸ್ಟಿನ ಮೂಲಕ ಶ್ರೀ ಜಾಂಬವಂತ ಅಭಿವೃದ್ಧಿ ಟ್ರಸ್ಟ್ ಮುಖಾಂತರ ಅವರ ಟ್ರಸ್ಟಿನ ಪದಾಧಿಕಾರಿಗಳ ಮುಖಾಂತರ ಇವತ್ತು ಈ ಕರೆಗೆ, ಈ ಒಂದು ಕಾರ್ಯಕ್ರಮಕ್ಕೆ ಭಕ್ತಾದಿಗಳನ್ನು ಆಹ್ವಾನ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಬಂದು ಸ್ವಾಮಿಯ ಪಾದಗಳಿಗೆ ನಮಸ್ಕರಿಸುತ್ತಾ ಅವರ ಆಶೀರ್ವಾದ ಪಡೆಯಬೇಕಂತೇಳಿ ಸರ್ವ ಭಕ್ತರಲ್ಲೂ ನಾನು ವಿನಂತಿಸಿಕೊಳ್ಳುತ್ತೇನೆ.